ನಾನು ಹೇಳಿದ ಅದಾಗಿನ ಬೆಡಗೇರಿ ಕೃಷ್ಣ ಶರ್ಮ ಬರೀತಿದ್ದಾಗ, ಮಾಸ್ತಿ ಬರೀತಿದ್ದಾಗ, ಕಥೆಗಳನ್ನು ಕಡಂಗೋಡು ಶಂಕರ ಭಟ್ರು ಬರೀತಿರುವಾಗ, ಸಿಡಿಯಪ್ಪ ಕೃಷ್ಣ ಭಟ್ರು ಬರೀತಿರುವಾಗ, ಉತ್ತರ ಕನ್ನಡದಲ್ಲಿ ದಕ್ಷಿಣ ಕನ್ನಡದಲ್ಲಿ ಈ ಕಡೆ ಮಾಸ್ತಿ ಬರೀತಿರುವ ಆ ಕಾಲಘಟ್ಟದಲ್ಲಿ ದೇವುಡವರು ಕಥೆಗಳನ್ನು ಹೇಗೆ ಕಟ್ಟಿದ್ರು ಅನ್ನೋದಿದೆಯಲ್ಲ, ಅವುಗಳ ಜೊತೆಗೆ ಸಾಮೀಪ್ಯ ತೌಲನಿಕವಾಗಿ ಅಭ್ಯಾಸ ಮಾಡ್ಕೊಳ್ಳೋಕೆ ಒಂದು ಅನುಕೂಲವಾಗುವ ಹಾಗೆ ಒಂದು ಒಳ್ಳೆಯ ಸಂಪುಟವನ್ನು ನಾನು ದೊಡ್ಡೇಗೌಡರ ಹತ್ರ ಹೇಳಿದೆ, ಇದನ್ನ ನಾನು ಮಾಡ್ತಾ ಇದ್ದೀನಿ, ಇದನ್ನು ಮಾಡಬೇಕು, ಇದನ್ನು ಪಬ್ಲಿಷ್ ಮಾಡಬೇಕು ಅಂತ. ಅವ್ರು ಯಾಕೋ ಸಪ್ಪೆ ಮೋರೆ ಹಾಕೊಂಡು ಅನೇಕ ಸರಿ ಈ ಪುಸ್ತಕ ಯಾರೇ ಕೊಡ್ಕೋತಾರೆ, ಆ ಇದು ಅವರ ಇದು. ನಾ ಹೇಳಿದೆ, ಇದು ನೋಡಿ ಒಂದು ಹೇಳ್ತೀನಿ, ಚಾರಿತ್ರಿಕವಾಗಿ ಇದು ಬಹಳ ಮುಖ್ಯವಾದಂಥ ಒಂದು ಪ್ರಕಟಣೆ, ನೀವು ತಂದಿರೋ ಒಂದು ನೂರು ಪುಸ್ತಕಕ್ಕೆ ಇದೊಂದು ಸಮಾನ ಅಂತ ಈಗಲೂ ಹೇಳ್ತೀನಿ ನಾನು. ದೇವುಡವರು ನನಗೊಂದು ಒಂದು ಪ್ಯಾಷನ್ ನನಗದು. ದೇವುಡು ಯಾಕೆ ನನ್ನ ಪ್ಯಾಷನ್ ಆದರು ಅಂದರೆ, ನಾನು ಹೈಸ್ಕೂಲಲ್ಲಿ ಬಹುಶಃ ಟೆಂತ್ ಸ್ಟ್ಯಾಂಡರ್ಡ್ ಓದುವಾಗ ನನಗೆ ಒಂದು ಅಲ್ಲಿ ನೆಹರು ಗ್ರಂಥಾಲಯ ಅಂತ ಇತ್ತು ನೆಲಮಂಗಲದಲ್ಲಿ, ಆ ನೆಹರು ಸರ್ಕಲ್ ಅಂತ, ಸರ್ಕಲ್ ಮೇಲ್ಗಡೆ ಒಂದು ಖಾಸಗಿ ಗ್ರಂಥಾಲಯ ಇಟ್ಕೊಂಡಿದ್ರು ಅವರು. ಆ ಖಾಸಗಿ ಗ್ರಂಥಾಲಯದಲ್ಲಿ ಬರೀ ಕಾದಂಬರಿಗಳೇ ಇರ್ತಿದ್ವು. ಆ ಕಾಲದಲ್ಲಿ ಅನಕೃ, ತರಾಸು, ವಾಬೀಷೆ, ಕುವೆಂಪು, ಹೀಗೆ ಅನೇಕ ಕಾದಂಬರಿಗಳು. ಆ ಕಾದಂಬರಿಗಳ ನಾನು ತುಂಬ ಸ್ವಲ್ಪ ಕಾದಂಬರಿ ಓದೋ ಹುಚ್ಚು ಜಾಸ್ತಿ. ನಾನು ಬಿಡುವಿನ ವೇಳೆಯೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೆ. ನಾನು ಒಂದ್ಸರಿ ಹಾಗೆ ಹೋದಾಗ ನನ್ನ ಕೈಗೆ ಅವರ ಮಹಾಬ್ರಾಹ್ಮಣ ನನ್ನ ಕೈ ಸಿಕ್ತು. ಅಂದರೆ ಬೇರೆ ಬೇರೆ ಪುಸ್ತಕಗಳಿದ್ವು. ಮಹಾಬ್ರಾಹ್ಮಣ ಇದೇನು ಬ್ರಾಹ್ಮಣ ಸರಿ, ಮಹಾಬ್ರಾಹ್ಮಣ ಅಂದರೆ ಏನಿದು, ಮಹಾ ಅಂತ ವಿಶೇಷಣದಲ್ಲಿ ಏನಿದೆ ಅಂತ ನೋಡಿದ್ರೆ ಅದು ವಿಶ್ವಾಮಿತ್ರನ ಕುರಿತಾದಂಥ ಒಂದು ಕಥೆ. ಆಮೇಲೆ ಮಹಾಕ್ಷತ್ರಿಯ, ಅದು ನಹುಷನ್ ಸಂಬಂಧಪಟ್ಟಾಗೆ, ಮಹಾದರ್ಶನ ಯಾಜ್ಞವಲ್ಕ್ಯರ ಬಗ್ಗೆ. ಆ ಕಾದಂಬರಿ ಓದ್ತಾ ನಾನು ದೇವುಡು ಅವರಿಗೆ, ದೇವುಡು ನನಗೊಂದು ಪ್ಯಾಷನ್ ಆಯಿತು. ದೇವುಡವರು ಓದ್ತಾ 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 ಅವರ ಇಡೀ ಇದರ ಹಿನ್ನೆಲೆಯಲ್ಲಿ ಮೊದಲು ನಾನು ಸುಮಾರಷ್ಟು ಲೇಖನಗಳು ಸಂಗ್ರಹ ಮಾಡಿದೆ. ಒಂದು ಸುಮಾರು ಒಂದು ಹತ್ತತ್ರ ಎಲ್ಲೆಲ್ಲೋ ಬಿಡಿಬಿಡಿಯಾಗಿದ್ದಂಥ ಒಂದು ನೂರು ವರ್ಷಗಳ ಕಾಲ ಅವ್ರು ಬರೆದ ಲೇಖನಗಳು. ಆ ಎಲ್ಲ ಲೇಖನಗಳನ್ನು ಸಮಗ್ರವನ್ನು, ಸಮಗ್ರ ಅಂತ ಹೇಳಲಾರೆ, ಇನ್ನೂ ಎಷ್ಟೋ ಇವೆ. ಆ ಎಲ್ಲ ಲೇಖನಗಳನ್ನು ಒಂದು ಸಂಪುಟವಾಗಿ ಮೊದಲು ತಂದಂಥವರು ನಮ್ಮ ಸಪ್ನ ಬುಕ್ ಹೌಸಿನ ನಿತಿನ್ ಶಾ ಅವರು, ದೊಡ್ಡೇಗೌಡರು. ಅದಾದಮೇಲೆ ಮರುಮುದ್ರಣವನ್ನು ನಮ್ಮ ಅನ್ನಪೂರ್ಣ ಪಬ್ಲಿಕೇಶನ್ಸಿನ ಬಿ ಕೆ ಸುರೇಶ್ ಅದನ್ನು ತಗೊಂಡು ಬಂದರು. ಅದಾದಮೇಲೆ ಮತ್ತೆ ನನಗೆ ಅವರ ಕಾದಂಬರಿಗಳೆಲ್ಲ ಹುಡುಕ್ತಾ ಇದ್ದೆ. ಹದಿಮೂರು ಕಾದಂಬರಿಗಳು ಅವರು ಬರೆದಿರೋದು. ಕೆಲವು ಎರಡು ಮೂರು, ಇತ್ತೀಚೆಗಂತೂ ಆರೇಳು ಕಾದಂಬರಿಗಳು ಎಲ್ಲೂ ಸಿಗೋಲ್ಲ. ಅಂಥ ಕಾದಂಬರಿಗಳೆಲ್ಲ ಹುಡುಕಿ ಎಲ್ಲೆಲ್ಲೋ ಇದ್ದಿದ್ದನ್ನು ಸ್ನೇಹಿತರ ಹತ್ರ ಹೋಗಿ ಜೆರಾಕ್ಸ್ ಮಾಡಿ ಆ ಕೊನೆಗೆ ಆ ಇಡೀ ಹದಿಮೂರು ಕಾದಂಬರಿಗಳನ್ನು ಐದು ಸಂಪುಟಗಳಲ್ಲಿ ಅದೇ Annapurna publication B K Suresh ಅದನ್ನು ಐದು ಸಂಪುಟಗಳಲ್ಲಿ ಸಮಗ್ರವಾಗಿ ಒಂದೊಂದು ಸಂಪುಟಗಳಲ್ಲಿ ಮೂರು, ಎರಡು, ನಾಲ್ಕು ಹೀಗೆ ಕಾದಂಬರಿಗಳೆಲ್ಲ ಸೇರಿಸಿ ಒಂದು ಕಾದಂಬರಿಗಳ ಮಹಾಸಂಪುಟವನ್ನು ತಗೊಂಬಂದೆ. ಆ ಸಂಪುಟ ತರುವಾಗ ನನಗೆ ಜಮಖಂಡಿಯ ಶಿವಯ್ಯ ಗುಡುಗುಂಟಿ ಅಂತ ಹೇಳಿ ಶಾಸಕರು ಆ ಇಡೀ ಕಾದಂಬರಿಗಳನ್ನು ತರೋದಕ್ಕೆ ನನಗೆ ನೆರವಾದರು. ಇದು ಈ ಕಾದಂಬರಿಗಳು ತಂದಾದ್ಮೇಲೆ ಮತ್ತೆ ಕಥೆಗಳೆಲ್ಲ ಸಂಗ್ರಹ ಮಾಡ್ತಾ ಇದ್ದೆ. ವಿಶೇಷವಾಗಿ ಬುದ್ಧಿಯ ಕಥೆಗಳನ್ನು ಸಿಕ್ಕಿರಲಿಲ್ಲ. ಮುಂದಿನ ವರ್ಷಕ್ಕೆ ನೂರು ವರ್ಷ ಆಗುತ್ತೆ ಅದು ಪ್ರಕಟ ಆಗಿ. ಸಾವಿರದ ಒಂಬೈನೂರ ಇಪ್ಪತ್ತಾರು ಅದರ ಮೊದಲನೇ ಮುದ್ರಣ ಬಂದಿದ್ದು. ಅದು ಮಕ್ಕಳಿಗಾಗಿ ಬರೆದ ಕಥೆಗಳು. ದೇವುಡವರು ಆ ಕಾದಂಬ ಅದರಲ್ಲಿ ಒಂದು ಆ ಪ್ರಾರಂಭದಲ್ಲೇ ಹೇಳ್ತಾರೆ, ನನ್ನ ಮಕ್ಕಳನ್ನ ಕೂಡಿಸ್ಕೊಳ್ಳೋದು ಶ್ರೀಧರಮೂರ್ತಿ ಹೇಳಿದ್ದಾರೆ. ಮಕ್ಕಳು ಕೂಡಿಸ್ಕೊಂಡು ಕಥೆ ಹೇಳಿದಾಗ ಮಕ್ಕಳ ಪ್ರತಿಕ್ರಿಯೆ ಏನಿತ್ತು ಅದರ ಹಿನ್ನೆಲೆಯಲ್ಲಿ ಮಕ್ಕಳ ಕಥೆಗಳನ್ನು ಬರೆದವರು. ಮುಂದೆ ಅವರು ಮಕ್ಕಳಿಗಾಗಿಯೇ ಒಂದು ಪತ್ರಿಕೆ ತರ್ತಾರೆ, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಹೀಗೆ ಅನೇಕ ಕೆಲಸಗಳನ್ನು ಮಾಡಿದಂಥವ್ರು. ನನಗೆ ಬುದ್ಧಿ ಕಥೆ ಸಿಕ್ಕಿರಲಿಲ್ಲ, ಅದಾದಮೇಲೆ ದೇಶಾಂತರದ ಕಥೆಗಳು ಸಿಕ್ಕಿರಲಿಲ್ಲ. ಕೊನೆಗೆ ನಾನೆಲ್ಲ ಹಾಗೂ ಹೀಗೂ ಮಾಡಿ ಅದರ ಮೂಲ ಎಲ್ಲ ಪ್ರತಿಗಳ ಹಸ್ತಪ್ರ ಅದರ ಮುದ್ರಿತವಾದಂಥ ಎಲ್ಲ ಪ್ರತಿಗಳನ್ನು ಹಿನ್ನೆಲೆಗೆ ಇಟ್ಕೊಂಡು ಇದನ್ನು ಮೂರು ಭಾಗ ಮಾಡಿ ಮಕ್ಕಳ ಕಥೆಗಳು, ಎರಡನೇದು ಕಿಶೋರ ಸುಮಾರಾಗಿ ಪ್ರಾಯಕ್ಕೆ ಬಂದಂಥ ಹುಡುಗರ ಕಥೆಗಳು, ದೊಡ್ಡವರ ಕಥೆಗಳಂತ ಮೂರು ಕಥೆಗಳನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ನಾಲ್ಕರವರೆಗೆ ಅವರು ಬರೆದ ಎಲ್ಲ ಕಥೆಗಳನ್ನು ಈ ಒಂದು ಸಂಪುಟದಲ್ಲಿ ನಾನು ತಂದಿದ್ದೇನೆ. ಅಲ್ಲಿಗೆ ನಾನು ಏನು ಕನಸನ್ನು ಕಂಡನೋ ಅವರ ಇಡೀ ಲೇಖನಗಳನ್ನು, ಅವರ ಕಾದಂಬರಿಗಳನ್ನು, ಅವರ ಕಥಾ ಸಂಕಲನ ಇಷ್ಟನ್ನೂ ಒಟ್ಟಿಗೆ ತರೋದಕ್ಕೆ ನನಗೆ ಪ್ರಕಾಶಕರಾಗಿ Sapna Book House ಮತ್ತು ನಮ್ಮ B K Suresh Annapurna publications ಇದನ್ನು ತಗೊಂಬಂದರು. ಹಾಗೆ ಬೇನ್ ನನಗೆ ದೇವುಡವರು ನನಗೆ ತುಂಬ ಇಷ್ಟವಾಗಿದೆ ಅನ್ನೋದು ಅವರ ಭಾಷೆ ದೃಷ್ಟಿಯಿಂದ. ಅದನ್ನೇ ಹೇಳ್ತಿದ್ರು, ಮೂರು ನಾಲ್ಕು ವಾಕ್ಯಗಳು ಅಥವಾ ಇಲ್ಲಿ ಹೆಚ್ಚು ಅಂದರೆ ಆರು ವಾಕ್ಯ, ಆರು ಪದಗಳ ಒಂದೊಂದು ವಾಕ್ಯ, ಮೂರು ಪದಗಳ ಒಂದು ವಾಕ್ಯ ಇದೆಯಲ್ಲ, ಎಷ್ಟು ಪರಿಣಾಮ ಮತ್ತು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ನಿಮ್ಗೆ ಅವರ ಬರವಣಿಗೆ ಓದ್ಬೇಕು ನೀವು, ಅವರ ಲೇಖನಗಳು ಓದ್ತಾ ಇದ್ದರೆ ಅದೊಂದು ಬಹುಶಃ ಕನ್ನಡದಲ್ಲಿ ಆ ಬಗೆಯ ತುಂಬ ಶಾರ್ಪ್ ಆದ, ತುಂಬ ಭಾವಾಭಿವ್ಯಕ್ತಿ ಇರೋದು ತತ್ವ. ಯಾವುದೇ ತಗೊಂಡು ವಿಚಾರ ತಗೊಂಡ್ರೆ ನಿಮ್ಮ ಕಣ್ಣು ಮುಂದೆ ಅದು ದೃಶ್ಯಮಾನವಾಗಬೇಕು, ಅಷ್ಟು ಚೆನ್ನಾಗಿ ಬರೀಬಲ್ಲ ದೊಡ್ಡ ಲೇಖಕ. ಸಂಸ್ಕೃತದಲ್ಲಂತೂ ಅವರು ಪ್ರೊಫೆಸರ್ ಹಿರಿಯ ಹಿರಿಯಣ್ಣವರ ವಿದ್ಯಾರ್ಥಿ, ಇನ್ನು ತತ್ವಶಾಸ್ತ್ರದಲ್ಲಿ ಸರ್ವೇಪಲ್ಲಿ ರಾಧಾಕೃಷ್ಣನವರ ವಿದ್ಯಾರ್ಥಿ. ಹೀಗೆ ಸಂಸ್ಕೃತ, ಕನ್ನಡ ಮತ್ತು ಇಂಗ್ಲಿಷ್ ಮೂರು ಭಾಷೆಗಳಲ್ಲಿ ಸಮದಂಡಿಯಾದಂಥ ವಿದ್ವತ್ತನ್ನು ಪಡೆದವರು. ಅವರು ಎಲ್ಲೂ ಒಂದು ಕಡೆ ನಿಲ್ಲಿಲ್ಲ, ಎಲ್ಲಂದ್ರೆ ಇಡೀ ಕರ್ನಾಟಕದಾದ್ಯಂತ ಸಂಚಾರ ಮಾಡ್ತಾ ಇದ್ರು. ಬೇಂದ್ರೆಯವರೇ ಅವ್ರ ಬಗ್ಗೆ ಬರೆದ ಒಂದು ಕವಿತೆ ಇದೆ, ಅವನು ಹುಚ್ಚನಂತ ದೇವುಡು ಅಂತ ಹೇಳಿ, ಅವನು ದೇವಲೋಕಕ್ಕೆ ಒಂಟಿ ಕಾಲಿನಲ್ಲಿ ನಡೆದ ದೇವುಡು ಅಂತ ಹೇಳಿ ಒಂದು ಒಳ್ಳೆ ಸೊಗಸಾದಂಥ ಒಂದು ಪದ್ಯ ಬರೆದಿದ್ದಾರೆ. ಆ ಕಾಲದಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಧ್ಯ ಕರ್ನಾಟಕ, ಮೈಸೂರು ಭಾಗದ ಎಲ್ಲ ಲೇಖಕರ ಜೊತೆಗೆ ಒಳ್ಳೆ ಸಂಪರ್ಕವನ್ನು ಚೆನ್ನಾಗಿ ಇಟ್ಕೊಂಡಿದ್ರು. ಅವರ ಓದು ಇತ್ಯಾದಿಗಳಿದೆಯಲ್ಲ, ಅದನ್ನ ಎಷ್ಟು ವಿಸ್ತಾರವಾದ ಓದು. ಬಹುಶಃ ನನ್ ಕಂಡ ಹಾಗೆ ಕರ್ನಾಟಕದಲ್ಲಿ ಸಂಗೀತದ ಬಗ್ಗೆ, ಕಲೆ ಬಗ್ಗೆ, ನೃತ್ಯದ ಬಗ್ಗೆ, ನಟನೆ ಬಗ್ಗೆ, ಅರ್ಥಶಾಸ್ತ್ರದ ಬಗ್ಗೆ, ಉಡುಪುಗಳ ಬಗ್ಗೆ, ವಸ್ತ್ರಗಳನ್ನ ಉಡುಪುಗಳನ್ನು ಯಾರ್ಯಾರು ಯಾವ್ಯಾವಾಗ ಯಾವ್ಯಾವ ಕಾಲದಲ್ಲಿ ಏನೇನು ಉಟ್ಕೋತಾ ಇದ್ರು, ಒಡವೆಗಳನ್ನು ಹೇಗೆ ನಮ್ಮಲ್ಲಿ ಆ ಕಲಾ ಕೌಶಲ್ಯ ಅನ್ನೋದು ಹೇಗೆ ಬೆಳೆದು ಬಂತು, ಒಂದೊಂದು ವಿಷಯದಲ್ಲೂ ಅವರಿಗೆ ಅವರ ಪ್ರವೇಶ ಇದೆಯಲ್ಲ, ಅದು ದಿಗ್ಭ್ರಮೆ ಇರಿಸುತ್ತೆ ಒಂದೊಂದ್ಸರಿ. ಅವರ ಬ ಭಾಷೆ ಬರವಣಿಗೆ ಒಂದು ಕರೆ, ಮತ್ತು ಎಲ್ಲೆಲ್ಲಿಂದಲೂ ತಗೊಂಡು ಬಂದು ಅವರು ವಾಲ್ಡನ್ ಕಾದಂಬರಿ ಇದೆಯಲ್ಲ, ವಾಲ್ಡನ್ ಅವರ ಅನುವಾದ ಮಾಡಿದ್ರು, ಥೋರೋನ ಅನುವಾದ ಮಾಡಿದ್ರು ವಾಲ್ಡನ್ ಅಂತೇಳಿ. ಒಂದು ಒನ್ ಆಫ್ the ಬಹಳ ಇಂಪಾರ್ಟೆಂಟ್ ಆದಂಥ ಒಂದು, ನನಗೆ ವಿಚಿತ್ರ ಅಂದ್ರೆ ಇಂಥ ಒಬ್ಬ ದೊಡ್ಡ ಲೇಖಕನನ್ನ ಇಡೀ ಕನ್ನಡ ಸಾಹಿತ್ಯದಲ್ಲಿ ಇಡೀ ವಿದ್ವಲ್ಲೋಕ ಮತ್ತು ವಿಮರ್ಶಾ ಲೋಕ ಅವರನ್ನು ಯಾಕೆ ಮೂಲೆಗೆ ತಳ್ತು ಅನ್ನೋದು ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಏನ್ರಿ ಯಾಕೆ ಗೊತ್ತಿಲ್ಲ ನಿಜವಾಗ್ಲು. ಆಮೇಲೆ ಅವರ ಮೂರು ಕಾದಂಬರಿ, ತ್ರಿವಳಿ ಕಾದಂಬರಿಗಳು ಮಾತ್ರ ಅಭ್ಯಾಸ ಮಾಡೋದು, ಇನ್ನು ಉಳಿದದ್ದೆಲ್ಲ ಪಕ್ಕದಲ್ಲಿ ನಿಲ್ಲಿಸಿದ್ರು. ನಾನು ಹೇಳಿದ ಅದಕ್ಕೆ ಬೆಡಗೇರಿ ಕೃಷ್ಣ ಶರ್ಮ ಬರೀತಿದ್ದಾಗ, ಮಾಸ್ತಿ ಬರೀತಿದ್ದಾಗ ಕಥೆಗಳನ್ನು ಕಡಂಗೋಡು ಶಂಕರ ಭಟ್ರು ಬರೀತಿರುವಾಗ, ಸಿಡಿಯಪ್ಪ ಕೃಷ್ಣ ಭಟ್ರು ಬರೀತಿರುವಾಗ, ಉತ್ತರ ಕನ್ನಡದಲ್ಲಿ ದಕ್ಷಿಣ ಕನ್ನಡದಲ್ಲಿ ಈ ಕಡೆ ಮಾಸ್ತಿ ಬರೀತಿರುವ ಆ ಕಾಲಘಟ್ಟದಲ್ಲಿ ದೇವುಡವರು ಕಥೆಗಳನ್ನು ಹೇಗೆ ಕಟ್ಟಿದ್ರು ಅನ್ನೋದಿದೆಯಲ್ಲ, ಅವುಗಳ ಜೊತೆಗೆ ಸಾಮೀಪ್ಯ ತೌಲನಿಕವಾಗಿ ಅಭ್ಯಾಸ ಮಾಡ್ಕೊಳ್ಳೋಕೆ ಒಂದು ಅನುಕೂಲವಾಗುವ ಹಾಗೆ ಒಂದು ಒಳ್ಳೆಯ ಸಂಪುಟವನ್ನು ನಾನು ದೊಡ್ಡೇಗೌಡರ ಹತ್ರ ಹೇಳಿದೆ, ಇದನ್ನ ನಾನು ಮಾಡ್ತಾ ಇದ್ದೀನಿ, ಇದನ್ನ ಮಾಡಬೇಕು, ಇದನ್ನು ಪಬ್ಲಿಷ್ ಮಾಡಬೇಕು ಅಂತ. ಅವ್ರು ಯಾಕೋ ಸಪ್ಪೆ ಮೋರೆ ಹಾಕೊಂಡು ಅನೇಕ ಸರಿ ಈ ಪುಸ್ತಕ ಯಾರೇ ಕೊಡ್ಕೋತಾರೆ, ಆ ಇದು ಅವರ ನಾ ಹೇಳಿದೆ, ಇದು ನೋಡಿ ಒಂದು ಹೇಳ್ತೀನಿ, ಚಾರಿತ್ರಿಕವಾಗಿ ಇದು ಬಹಳ ಮುಖ್ಯವಾದಂಥ ಒಂದು ಪ್ರಕಟಣೆ. ನೀವು ತಂದಿರೋ ಒಂದು ನೂರು ಪುಸ್ತಕಕ್ಕೆ ಇದೊಂದು ಸಮಾನ ಅಂತ ಈಗಲೂ ಹೇಳ್ತೀನಿ ನಾನು. ನೂರು ಪುಸ್ತಕ ತಂದಿದ್ರೆ ಅದರಲ್ಲಿ ದೇವುಡವರ ಈ ಕಥೆ ಇದೆಯಲ್ಲ, ಈ ಸಂಪುಟ ಅಗ್ರಗಣ್ಯವಾದ್ದು. ನಿಜವಾಗ್ಲೂ ಜನ ನಮ್ಮ ಜನ ಇಟ್ಕೊಂಡು ಓದಬೇಕಾದ್ದು. ಓದಿ ಮನಸ್ಸಂಸ್ಕಾರ ಪಡೆದಷ್ಟೇ ಅಲ್ಲ, ಇಡೀ ದೇಶ ವಿದೇಶದ ಅನೇಕ ರಾಜ್ಯಗಳ ದೇಶಗಳನ್ನ ಈ ಕಥೆಗಳು ಒಳಗೊಳ್ತವೆ. ಅದನ್ನೇ ನನಗೆ ಅವರು ಒಂದ್ ಒಂದ್ಸರಿ ನಮ್ಮ ಗೆಳೆಯರಾದ ಶತಾವಧಾನಿ ಗಣೇಶ್ ಹತ್ರ ಕೂತ್ಕೊಂಡಾಗ ಅವ್ರು ಹೇಳಿದ್ರು, ನೀವು ಇಷ್ಟೊಂದು ಎಲ್ಲಿ ಕಲೆಕ್ಟ್ ಮಾಡಿದ್ರಿ ಸರ್, ಅದು ಹೇಗೆ ನೀವು ಇಷ್ಟೆಲ್ಲ ಹುಡುಕಿದ್ರಿ ನೀವು ಅಂತ. ಅದೆಲ್ಲ ಒಂದು ಪ್ಯಾಷನ್ ಇದ್ರೆ ಮಾತ್ರ ಸಾಧ್ಯ, ಒಂದು ಗೀಳು. ನನಗಂತೂ ದೇವುಡು ಅಂತ ಹೇಳಿದ್ರೆ ನನಗೊಂದು ಆದರ್ಶ. ವೇದಾಂತದ ವಿಷಯದಲ್ಲಾಗ್ಬೋದು, ಸಾಮಾಜಿಕ ವಿಷಯದಲ್ಲಾಗ್ಬೋದು, ಕಲೆ ವಿಷಯದಲ್ಲಾಗ್ಬೋದು, ಶಿಕ್ಷಣದ ವಿಷಯದಲ್ಲಾಗ್ಬೋದು. ಎಷ್ಟು ಕೆಲಸ ಮಾಡಿದ್ರಿ ಮತ್ತು ಯಾವ ಮನುಷ್ಯನಿಗೂ ಬಗ್ಗದೇ ಇರೋನು. ಬಹಳ ಒಂದು ರೀತಿ ವಿಚಿತ್ರ ವ್ಯಕ್ತಿ ಅಂತ ಹೇಳಿದ್ರೆ ಯಾರಿಗೂ ತಲೆ ಬಗ್ಗಿಸದೆ ಬದುಕಿದಂತ ಮನುಷ್ಯ. ಹೀಗೆ ಕೈ ಚಾಚದವರಲ್ಲ ಮನುಷ್ಯ ಆತ. ತುಂಬಾ ಬಹಳ ಎಷ್ಟು ಕಷ್ಟ ಕಾಲದ ದಿನಗಳಲ್ಲೂ ಕೂಡ ಒಂದ್ಸರಿ ಹೀಗೆ ಕೈ ಚಾಚಿರ್ಲಿಲ್ಲ. ಅಷ್ಟು ಸ್ವಾಭಿಮಾನ, ಅಷ್ಟು ಆ ಮತ್ತು ಅವರಿಗಿದ್ದ ವಿದ್ವತ್ತಿನ ಬಗ್ಗೆ ನಾನು ಒಂದು ಸುಮಾರು ಒಂದು ಎರಡು ಮೂರು ಗಂಟೆ ಹೇಳ್ಬೋದು. ಸುಮ್ಮನೆ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ. ಹೈದರಾಬಾದ್ನಲ್ಲಿ ಒಬ್ಬ ದೊಡ್ಡ ಸ್ಕಾಲರ್ ಇದ್ರು, ಹೈದರಾಬಾದ್ ಬಂದಿದ್ರು ಅವರು. ಅವರು ಆ ಕಾಲಕ್ಕೆ ಕೇದಾರನಾಥ ಪಾಂಡೆ ಅಂತ ಮೀಮಾಂಸಾ ಶಾಸ್ತ್ರದಲ್ಲಿ ಬಹಳ ದೊಡ್ಡ ವಿದ್ವಾಂಸರವರು. ಅವರ ಮಗ ಪ್ರೊಫೆಸರ್ ಆಗಿದ್ರು. ಅವರು ಮೈಸೂರಿಗೆ ಬಂದು ಒಂದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಲೆಕ್ಚರ್ ಕೊಡಬೇಕಾಗಿತ್ತು, ಒಂದು ಎಂಡೋಮೆಂಟ್ ಲೆಕ್ಚರ್ ಕೊಡಬೇಕಾಗಿತ್ತು. ಆ ಲೆಕ್ಚರ್ಗೆ ಬರುವಾಗ ಅವರು ಇವರ ಹೆಸರನ್ನ ಯಾರೊಬ್ಬರು ಹೇಳಿದ್ರಂತೆ, ಇಲ್ಲ ನಾವು ನೋಡಬೇಕು ಅಂತ ಬೆಂಗಳೂರು ಬಂದರು. ಬೆಂಗಳೂರು ಬಂದ್ರೆ ಅವ್ರು ಇಲ್ಲ. ಅವ್ರು ಎಲ್ಲಿದ್ದಾರೆ ಅಂದ್ರೆ ಹಾಸನದ ಹತ್ರ ಚನ್ನರಾಯಪಟ್ಟಣದಲ್ಲಿ ಒಂದು ಮೂರು ದಿವಸಗಳ ಕಾಲದ ಒಂದು ಕಾರ್ಯಾಗಾರವನ್ನು, ಒಂದು ವರ್ಕ್ಶಾಪ್ ಅನ್ನು ಮಕ್ಕಳಿಗಾಗಿ ನಡೆಸ್ತಾ ಇದ್ದಾರೆ. ಅದು ಕೇಳಿ ಅಲ್ಲಿಂದ ಹಾಸನಕ್ಕೆ ಹೋದ್ರು ಅವರು. ಹಾಸನಕ್ಕೆ ಹೋಗಿ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಯಾವುದೊಂದು ಶಾಲೆಯ ಪಕ್ಕದ ಒಂದು ಮನೆಯಲ್ಲಿ ಕಾಲು ಚಾಚ್ಕೊಂಡು ಚಾಪೆ ಮೇಲೆ ಮಲಗಿದ್ದಾರೆ. ಹಿಂದಗಡೆ ಹೊರಗೋದು ಒಂದು ದಿಂಬು, ಒಂದು ದಿಂಬು, ಒಂದು ಹಳೆ ದಿಂಬು, ಒಂದು ಕಚ್ಚೆ ಪಂಚೆ, ಮೇಲ್ಗಡೆ ಒಂದು ಉತ್ತರಿಯ ಹಾಕಿದ್ದಾರೆ. ಅಲ್ಲಿ ಹೋದಾಗ ನೋಡಿ ಇವರು ಹೋಗಿ ಮಾತಾಡಿದ್ರು, ನಾನು ಹೀಗೆ ಬಂದಿದ್ದೀನಿ ಅಂತ. ಹೆಸರು ಗೊತ್ತ ಗೊತ್ತಿತ್ತು ಅವರಿಗೆ. ಬಂದ್ಮೇಲೆ ಕೂತ್ಕೊಂಡು ನಿಮ್ಮ ಹತ್ರ ಕೆಲವು ವಿಷಯಗಳು ಮಾತಾಡ್ಬೇಕು ಅಂದಾಗ ಮಾತಾಡಿದಾಗ ಅವ್ರು ಹೇಳಿದ್ರಂತೆ, ನೀವು ಈ ದೇಶದಲ್ಲಿ ಜನಿಸಿದ್ದು ಬಹಳ ಪುಣ್ಯ ಅದು. ನಮ್ಮ ಅಪ್ಪನ ಹತ್ರ ನಾನು ಮೀಮಾಂಸಾ ಶಾಸ್ತ್ರ ಅಭ್ಯಾಸ ಮಾಡಿದೆ, ಅನೇಕ ಪ್ರಾಚೀನ ಗ್ರಂಥಗಳನ್ನ ನಿಮ್ಮ ನೋಡದೆ ಸಾಕ್ಷಾತ್ತಾಗಿ ನೀವು ನನ್ನ ಕಣ್ಮುಂದೆ ತೋರಿಸುವ ಹಾಗೆ ನೀವು ಮಾತಾಡ್ತಾ ಇದ್ರಿ, ಹೇಳ್ತಿದ್ರಿ. ಇಂಥ ವಿದ್ವಾಂಸರು ನೀವೆಲ್ಲೋ ಒಂದು ಸಣ್ಣದೊಂದು ಬಂದು ಈ ಪ್ರೈಮರಿ ಶಾಲೆ ಪಕ್ಕದಲ್ಲಿ ಒಂದು ಹಳೆ ಒಂದು ಮನೆಯಲ್ಲಿ ಕೂತ್ಕೊಂಡು ಇದ್ದೀರಲ್ಲ, ಇದೇನು ವಿಚಿತ್ರ ಇದು. ಈ ದೇಶದ ಈ ದೇಶ ಯಾವ ಒಬ್ಬ ದೊಡ್ಡ ವಿದ್ವಾಂಸನ ಅಲಕ್ಷ್ಯ ಮಾಡಿ ನಿಲ್ಲಿಸುತ್ತಲ್ಲ ಅಂತ ಹೇಳಿ ಅವ್ರು ಹೇಳಿದ್ರಂತೆ, ನನಗೆ ಯಾವ ವಿಷಯವೂ ಇಲ್ಲ, ನನಗೆ ಇಂಥ ಮಕ್ಕಳ ಜೊತೆಗೆ, ಹಳ್ಳಿಗಳಲ್ಲಿ ರೈತರ ಜೊತೆಗೆ, ಕಾರ್ಮಿಕರ ಜೊತೆಗೆ, ಸಾಮಾನ್ಯ ಜೊತೆ ಬದುಕೋದ್ರಲ್ಲಿ ನನಗೆ ಒಂದು ಹಿತ ಇದೆ, ನಾನು ಹಾಗೆ ಬದುಕ್ತೀನಿ ಅಂತ. ಹಾಗಾಗಿ ಅವರು ಯಾವ ಕೆಲಸಕ್ಕೂ ಹೋಗ್ಲಿಲ್ಲ. ಕೆಂಗಲ್ ಹನುಮಂತಯ್ಯನವರು ಇವ್ರು ಹೇಳಿದ್ರು, ಬನ್ನಿ ನಿಮಗೆ ಕನ್ನಡ ಸಂಸ್ಕೃತಿ ಇಲಾಖೆಯ ಡೈರೆಕ್ಟರ್ ಮಾಡ್ತೀನಿ ಅಂತ. ಆಗ ಹೇಳಿದ್ರು ಅವರು, ನಾನು ಯಾವುದಕ್ಕಿಲ್ಲ, ನಾವು ಇನ್ನೊಬ್ಬನದ್ದು ಹೋಗಿ ಕೂಲಿ ಕೆಲಸ ಮಾಡೋಕೆ ನನಗೆ ಇಷ್ಟ ಇಲ್ಲ. ಆಗ ಅಲ್ಲಿಗೆ ಮೊದಲನೇ ಡೈರೆಕ್ಟರ್ ಆಗಿ ಅವರೇ ಸಿ ಕೆ ವೆಂಕಟರಾಮಯ್ಯನವರನ್ನ ನೇಮಕಕ್ಕೆ ಅವರೇ ಆದೇಶ ಕೊಟ್ರಂತೆ. ಸಿ ಕೆ ವೆಂಕಟರಾಮಯ್ಯನವರು ಹೋಗ್ಬಿಟ್ಟು ದೇವ್ರ ಹತ್ರ ಹೇಳಿದ್ರಂತೆ, ನನಗೆ ನಾನು ಸಂಸ್ಕೃತಿ ಇಲಾಖೆಯ ನಿರ್ದೇಶಕನಾಗಿದ್ದೀನಿ, ಡೈರೆಕ್ಟರ್ ಆಗಿದ್ದೀನಿ ಅಂತ. ಹೌದಪ್ಪ, ಕೆಂಗಲ್ ಹನುಮಂತಯ್ಯನ್ಗೆ ಹೇಳಿ ನೀನು ಮಾಡು ಅಂತ ನಾನೇ ಹೇಳಿದೆ ಅಂತ. ಅಂದ್ರೆ ಇದು ದೇವುಡವರ ಸ್ವಭಾವ ಮತ್ತು ಅವರ ಗುಣ. ಇಂಥ ಬಹಳ ದೊಡ್ಡ ವ್ಯಕ್ತಿಯನ್ನು ನಾವು ಓದಬೇಕು. ಆಕ್ಚುಲಿ ಈ ಪುಸ್ತಕ ತಂದಿದ್ದು ಅದೇ ಉದ್ದೇಶದಿಂದಲೇ. ಆಮೇಲೆ ಈ ಐದು ಸಂಪುಟಗಳ ಕಾದಂಬರಿ ಇದೆ, ಅವರ ಲೇಖನಗಳಿವೆ. ಈ ಮೂರನ್ನು ಓದಿದ್ರೆ ಇನ್ನಷ್ಟು ಕೆಲಸಗಳು ಮಾಡಬಹುದಾದಿದೆ. ದೇವುಡವರದ್ದು ಬರವಣಿಗೆ ವಿಸ್ತಾರವಾದ ಬರವಣಿಗೆ. ಅವರು ಏನು ಏನೇನು ಓದಿದ್ರು ಹೇಗೆ ಅಂತ ಅವರ ಸ್ಮೃತಿ ಶಕ್ತಿ, ಅವರಿಗಿದ್ದ ತಿಳುವಳಿಕೆ, ಆ ಮೂರು ಭಾಷೆಗಳಲ್ಲಿದ್ದಂಥ ಅವರಿಗೆ ಅನೇಕ ಸಾಹಿತ್ಯ ಕೃತಿಗಳು, ಯಾವ ವಿಷಯದ ಬೇಕಾದರೂ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು ಅವರು. ಅವ್ರು ಮಾತಾಡ್ತಾ ಇದ್ರೆ ಮೇಲ್ಕೆ ಎದ್ದೊಳಕ್ಕಾಗ್ತಿರ್ಲಿಲ್ಲ. ಕೊನೆಗೆ ಒಂದು ಸಣ್ಣ ಒಂದು ಸಂಗತಿ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಉಡುಪಿನಲ್ಲಿ ಅವರು ಭಗವದ್ಗೀತೆ ಕುರಿತು ಒಂದು ಉಪನ್ಯಾಸ ಮಾಡ್ತಾ ಇದ್ರು.
ಮುಗಿಸಿದಾಗ ಮೊದಲನೇ ಉಪನ್ಯಾಸ ಮುಗೀತು. ಏಳು ದಿವಸ ಉಪನ್ಯಾಸ ಅದು. ಮೊದಲನೇ ದಿವಸ ಉಪನ್ಯಾಸ ಮುಗಿಸಿದ್ಮೇಲೆ ಅಲ್ಲಿನ ಅಷ್ಟಮಠದ ಒಬ್ಬರು ಸ್ವಾಮಿಗಳು, ನೀವು ನಮ್ಮ ಮಧ್ವ ಮಠಕ್ಕೆ ಬಂದು ನೀವು ಮಾಧ್ವರಾಗಿ ನಮ್ಮ ಮಧ್ವ ಸಿದ್ಧಾಂತ ಕುರಿತು ಮಾತಾಡಿದ್ರೆ ಬಹಳ ಸಂತೋಷ ಆಗುತ್ತೆ ಅಂತ. ಅವ್ರು ಅವಾಗ ಅಂದ್ರೆ ಬೇರೆ ಒಂದು ದರ್ಶನದ ವಿಷಯದಲ್ಲೂ ಮಾತಾಡೋದಕ್ಕೆ ನೀವು ಎಷ್ಟು ಚೆನ್ನಾಗಿ ಮಾತಾಡಿದ್ರಿ ಅಂತ ಕೂತ್ ಕೇಳೋರಿಗೆ ಕಣ್ಣ ನೀರು ಹರಿಯೋದಂತೆ, ಹಾಗೆ ಅಷ್ಟು ಚೆನ್ನಾಗಿ ಪ್ರಭಾವಶಾಲಿಯಾಗಿ ಮಾತಾಡ್ತಿದ್ದಂಥವ್ರು. ಇಂಥ ದೇವುಡವರನ್ನ ಮತ್ತೆ ನಮ್ಮ Sapna Book House ಈ ಮೂಲಕ, ನಮ್ಮ ಬಿ ಕೆ ಸುರೇಶ್ ತನ್ನ ಅನ್ನಪೂರ್ಣ ಪಬ್ಲಿಕೇಶನ್ಸ್ ಮೂಲಕ ಅವರ ಸಾಹಿತ್ಯಗಳನ್ನು ನಮ್ಮ ಮುಂದೆ ಹೇಳೋದಕ್ಕೆ ಆ ಎರಡು ಸಂಸ್ಥೆಗಳು ಕಾರಣ ಆಗಿವೆ. ನಾನು ಆ ಎರಡು ಸಂಸ್ಥೆಗೂ ಮತ್ತು ನಿತಿನ್ ಶಾ ದೊಡ್ಡಗೌಡರು ಮತ್ತು ಬಿ ಕೆ ಸುರೇಶ್ ಮತ್ತು ಅವರ ಗೆಳೆಯರಿಗೆ ವಂದನೆಗಳನ್ನು ಹೇಳಿ ಇಂಥದ್ದೊಂದು ಪುಸ್ತಕವನ್ನ ಇವತ್ತು ಕೊಡ್ತಾ ಇದ್ದಾರೆ. ದಯವಿಟ್ಟು ಪುಸ್ತಕಗಳನ್ನು ಕೊಂಡ್ಕೊಳ್ಬೇಕು. ವಿಶೇಷ ಅಂದ್ರೆ ನಾನು ಲಕ್ಷ್ಮಣಪ್ಪನವ್ರಿಗೆ ಹೇಳಿದೆ, ಒಂದು ಇಪ್ಪತ್ತೈದು ಪುಸ್ತಕ ತಗೊಳ್ಳಿ ಅಂತ. ಏ ತಗೊಳ್ತೀನಿ ಬಿಡಿ ಸರ್ ಅಂತ ತಕ್ಷಣವೇ ಕೂತ್ಕೊಂಡು ಹತ್ತು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಒಂದು ಚೆಕ್ಕನ್ನು ಕೊಟ್ಬಿಟ್ರ ಇವರು ನಮ್ಮ ದೊಡ್ಡೇಗೌಡರಿಗೆ. ಅಂದ್ರೆ ತಾನೂ ಬದುಕಿ ಇನ್ನೊಬ್ಬನ ಬದುಕಿಸೋದು, ತಾನೂ ಇದ್ದು ಇನ್ನೊಬ್ಬನ ಕೈ ಹಿಡಿಯೋದು ಇದೆಯಲ್ಲ, ಇದು ಬಹಳ ದೊಡ್ಡ ಸಂಗತಿ. ಅವರು ನಾನು ಈ ಇಂಥ ಸಂದರ್ಭದಲ್ಲಿ ನಮ್ಮ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರನ್ನ ನನ್ನ ಜೊತೆಗೆ, ಅದೇ ನಾ ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ಅದೇ ಹೊತ್ತಲ್ಲಿ ಗೋಲ್ಡನ್ ಗೇಟ್ನಿಂದ ಅವರು ಪಿ ಎಚ್ ಡಿ ಪದವಿ ಪಡೆದರು. ಎರಡೂ ಒಂದಕ್ಕೊಂದು ಸಂಬಂಧ ಇರೋದು. ಆಮೇಲೆ ನನಗೆ ವೈ ಸಿದ್ದೇಗೌಡರನ್ನ ಕರೆದು ಕಾರ್ಯಕ್ರಮಕ್ಕೆ ಬಹಳ ವರ್ಷಗಳಾಗಿತ್ತು. ರಾಧಾಕೃಷ್ಣ ಅವರು ಈಗ ತಾನು ಅಮೇರಿಕಾದಿಂದ ಬಂದಿದ್ರು. ನಮ್ಮ ಕೆ ಜಿ ಲಕ್ಷ್ಮಣಪ್ಪನವರು ಅವರೆಲ್ಲ ಒಟ್ಟು ಮೂರು ಜನ ತ್ರಿಮೂರ್ತಿಗಳು ಒಟ್ಟಿಗೆ ಇರಲಿ ಅನ್ನೋ ಕಾರಣದಿಂದ ಆ ಜೊತೆ ಜೋಡಿಸಿದ್ದಾಯಿತು. ಈ ಜೋಡಣೆ ಮಾಡಿ ಸ್ವಲ್ಪ ತಡವ ಕಾರ್ಯಕ್ರಮ ಆಯಿತು, ಸಣ್ಣ ಪುಟ್ಟ ತೊಂದರೆಗಳಾದವು. ಅದರ ನಡುವೆ ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡೆದಿದೆ. ಅದಕ್ಕಾಗಿ ಇದರ ಹಿಂದಿರುವ ಎಲ್ಲ ಆ ಎರಡು ಸಂಸ್ಥೆಗಳ ಸ್ನೇಹಿತರಿಗೆ ನನ್ನ ವಂದನೆಗಳನ್ನು ಹೇಳಿ, ಈ ಪುಸ್ತಕಗಳನ್ನು ದಯವಿಟ್ಟು ಹೊರಗಡೆ ಮಾರಾಟಕ್ಕಿದೆ, ನಿಮ್ಮ ಪುಸ್ತಕಗಳನ್ನು ನೀವು ಕೊಂಡ್ಕೊಳ್ಳಿ, ಅದನ್ನ ಇಟ್ಕೊಂಡು ನೀವು ಸುಮ್ಮನೆ ಓದಿ, ನಿಮ್ಮ ಮಕ್ಕಳ ಮುಂದೆ ಓದ್ತಾ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ, ಮಕ್ ಒಳ್ಳೆ ಸಂಕಲನ. ಇಷ್ಟ ಮಾತ್ರ ಹೇಳಿ ನನ್ನ ಮಾತು ಮುಗಿಸ್ತೀನಿ.